ನಮಸ್ಕಾರ ಕರ್ನಾಟಕ. ಇವತ್ತು ಬೇಲ್ ಅಪ್ಲಿಕೇಶನ್ಗೆ 5 ಜನ ಹಾಕಿದ್ರು, ಅದರಲ್ಲಿ 3 ಜನಕ್ಕೆ ಬೇಲ್ ಸಿಕ್ಕಿದೆ ಗುರು. ಈ ಬೇಲ್ ಸಿಕ್ಕಿರೋದು ಅವ್ರಿಗೆ ಆಗಿರ್ಬೋದು. darshan fans ಏನಿದ್ದಾರೆ ಎಲ್ಲರಿಗೂ 1% ವಿಶ್ವಾಸ, ನಂಬಿಕೆ ಈಗ ಬಂದಿರುತ್ತೆ. darshan ಅವ್ರಿಗೂ ನಮ್ಮ ಬಾಸ್ ಅವ್ರಿಗೂ ಬೇಲ್ ಸಿಕ್ಕೇ ಸಿಗುತ್ತೆ ಅಂತ 1% ನಂಬಿಕೆ ಬಂದಿರುತ್ತೆ ಅನ್ಕೊತೀನಿ. ಈ ಕೇಶವಮೂರ್ತಿ, ನಿಖಿಲು, ಕಾರ್ತಿಕ್ ಏನಿದ್ದಾರೆ ಇವ್ರದ್ದು ಆ ಮರ್ಡರ್ ಕೇಸಲ್ಲಿ ಪಾತ್ರ ಇರಲಿಲ್ಲ, ಆದ್ದರಿಂದ ಆದಷ್ಟು ಬೇಗ ಬೇಲ್ ಸಿಕ್ಕಿದೆ ಇವ್ರಿಗೆ. darshan ಅವ್ರದ್ದು ಏನಾಗಿದೆ ಅಂದರೆ, ಇಬ್ಬರು ಪ್ರತ್ಯಕ್ಷ ದರ್ಶಿಗಳು, ಏನು ಪ್ರತ್ಯಕ್ಷವಾಗಿ ನೋಡಿದ್ದೀನಿ ಅಂತ ಒಂದು ಇಬ್ಬರು ಇದ್ದಾರೆ, ಅವ್ರದ್ದು ತುಂಬ ಸ್ಟ್ಯಾಂಡಾಗಿ ನಿಂತಿದೆ. ಅವ್ರಿಗೂ ಹಾಗೆ ಆಗುತ್ತೆ ಬೇಲು. ದಸರಾ, ನನ್ನ ಪ್ರಕಾರ ದಸರಾ ಅಷ್ಟರಲ್ಲೇ ಬರಬಹುದು ಅಂತ ನನಗನ್ನಿಸ್ತಿದೆ. ಈ ಒಂದು 1% darshan ಅಭಿಮಾನಿಗಳಿಗೆ ಸ್ವಲ್ಪ ಚೈತನ್ಯ ತುಂಬಿದೆ ಅಂತಲೇ ಹೇಳ್ಬೋದು, ಬೇಲ್ ಸಿಗುತ್ತೆ ಅಂತ. ಮತ್ತು ಇದರಲ್ಲಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಅವರ ಧರ್ಮಪತ್ನಿ ಏನೇನು ದೇವಸ್ಥಾನಗಳಿಗೆ ಸುತ್ತಿದ್ರು, ಮತ್ತು ಹೋಮಗಳು ಮಾಡಿಸಿದ್ರು, ಒಂದಷ್ಟು ಜನಕ್ಕೆ ಬೇಲಿಗೆ ಅವರೇ ಸಹಾಯ ಮಾಡೋದಕ್ಕೆ ನಿಂತರು. ಒಂದು ಧರ್ಮಪತ್ನಿ ಮಾಡಿರೋ ಪುಣ್ಯ ಫಲ darshan ಅವ್ರಿಗೆ ಒಳ್ಳೇದಾಗಬಹುದು ಅಂತ ನನಗನ್ನಿಸ್ತಿದೆ. ಅವ್ರ ಬಗ್ಗೆ ದೂಸರ ಮಾತಾಡಂಗೆ ಇಲ್ಲ ಗುರು. ಅವರಿಂದನೇ ಆಲ್ಮೋಸ್ಟ್ darshan ಅವ್ರಿಗೆ ಒಳ್ಳೇದಾಗ್ತಿದೆ ಅಂತ ನನಗನ್ನಿಸ್ತಿದೆ. ಇನ್ನೇನು 27ನೇ ತಾರೀಕು ಮುಂದೂಡಿದ್ದಾರೆ ಆ ಬೇಲ್ ಅಪ್ಲಿಕೇಶನ್ನ. 27ಕ್ಕೆ ಸಿಕ್ಕಿದ್ರೆ ಸಂತೋಷ. ಅವರ ಫ್ಯಾಮಿಲಿ ಜೊತೆಗೆ ದಸರಾನ ಜೋರಾಗಿ ಖುಷಿಯಿಂದ ಆಚರಿಸಲಿ, ಅವ್ರ ಧರ್ಮಪತ್ನಿಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಒಂದು ಮಾತು. ಮತ್ತು ನಿಮ್ಗಳಿಗೆಲ್ಲ ಏನು ಅನ್ನಿಸ್ತಿದೆ, 27ನೇ ತಾರೀಕು ಏನಾಗ್ಬೋದು, darshan ಅವ್ರಿಗೆ ಬೇಲ್ ಸಿಗ್ಬೋದಾ ಇಲ್ವಾ, ಅದನ್ನು ಕಮೆಂಟ್ ಬಾಕ್ಸಲ್ಲೂ ತಿಳಿಸಿ. ಮತ್ತು ಇನ್ನೊಂದು ವಿಚಾರಗಳು ಏನಪ್ಪ ಅಂದರೆ, ಯಾರು ಇಂಟೆನ್ಷನ್ ಇಟ್ಕೊಂಡು ಏನೋ ಮಾಡೋಕ್ಕೋಗಿ ಅದೇನೋ ಆಗಿದೆ, ಮಾಡಿದವರು ಯಾರು ಅಂತ ಆಲ್ಮೋಸ್ಟ್ ಎಲ್ಲರೂ ಹಾಕೊಂಡು ರುಬ್ಬಿದ್ದಾರೆ. ಅವರು ಇವಾಗ ಸದ್ಯಕ್ಕೆ ಒಳಗಡೆ ಇದ್ದಾರೆ, ಅವರಲ್ಲೇ ಇರಲಿ, ಕರ್ಮ ಬ್ಯಾಕ್ ಅಂತಾರಲ್ಲ, ಹಾಗಾಗಿದೆ ಪರಿಸ್ಥಿತಿ. ಮತ್ತು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮಸ್ಕಾರ.